ನಿಮಗೆ ಗೊತ್ತೇ, ಗಣೇಶ ಚತುರ್ಥಿಯನ್ನು ಹತ್ತು ದಿನಗಳ ಕಾಲ ಏಕೆ ಆಚರಿಸಲಾಗುತ್ತದೆ? ನಿಮ್ಮ ಚಾನಲ್ ಅಂದರೆ ನಮ್ಮ ಚಾನಲ್ಗೆ ಸ್ವಾಗತ. ಧಾರ್ಮಿಕ ಕಥೆಯ ಪ್ರಕಾರ ಮಹರ್ಷಿ ವೇದವ್ಯಾಸರಿಗೆ ಮಹಾಭಾರತವನ್ನು ಬರೆಯುವ ಕೆಲಸ ನೀಡಲಾಗಿತ್ತು. ಆದರೆ ಅವರಿಗೆ ಅದನ್ನು ಬರೆಯಲು ತುಂಬಾ ಕಷ್ಟಗಳು ಎದುರಾಯಿತು. ಆಗ ಗಣೇಶನು ಅವರಿಗೆ ಸಹಾಯಕ್ಕೆ ಬಂದನು. ಆದರೆ ಗಣೇಶನ ಒಂದು ಷರತ್ತು ಇತ್ತು. ಅದೇನೆಂದರೆ ವೇದವ್ಯಾಸರು ನಿಲ್ಲದೆ ಮಹಾಭಾರತದ ಶ್ಲೋಕಗಳನ್ನು ಪಠಿಸಬೇಕು, ಆಗ ತಾನು ನಿಲ್ಲದೆ ಬರೆಯುತ್ತೇನೆ ಎಂದು ಹೇಳಿದನು. ಹೀಗಾಗಿ ಮುಂದಿನ ಒಂಬತ್ತು ದಿನಗಳ ಕಾಲ ಮಹರ್ಷಿ ವೇದವ್ಯಾಸರು ಕಣ್ಣು ಮುಚ್ಚಿಕೊಂಡೇ ಮಹಾಭಾರತವನ್ನು ಪಠಿಸಿದರು ಮತ್ತು ಗಣೇಶನು ನಿಲ್ಲದೆ ಬರೆದುತ್ತಾನೇ ಇದ್ದನು. ಬರೆಯುತ್ತಾ ಬರೆಯುತ್ತಾ ಗಣೇಶನ ದೇಹದ ತಾಪಮಾನ ಬಹಳ ಹೆಚ್ಚಾಯಿತು. ಆಗ ವೇದವ್ಯಾಸರು ಸಮೀಪದ ಕುಂಡದಲ್ಲಿ ಗಣೇಶನಿಗೆ ಸ್ನಾನ ಮಾಡಿಸಿದರು, ಏಕೆಂದರೆ ಅವನ ದೇಹದ ಉಷ್ಣತೆ ತಗ್ಗುವಂತೆ. ಆದ್ದರಿಂದಲೇ ಒಂಬತ್ತು ದಿನಗಳ ಕಾಲ ಗಣೇಶನ ಪ್ರತಿಮೆಯನ್ನು ಪೂಜಿಸಿ ಹತ್ತನೇ ದಿನವಾದ ಅನಂತ ಚತುರ್ದಶಿಯಂದು ಪ್ರತಿಮೆಯನ್ನು ವಿಸರ್ಜನೆ ಮಾಡಲಾಗುತ್ತದೆ. ಬನ್ನಿ, ಎಲ್ಲರೂ ಕೂಗಿ ಹೇಳೋಣ, ಗಣಪತಿ ಬಪ್ಪಾ ಮೋರ್ಯಾ!